ಕುಮಟಾ ಪಟ್ಟಣದ ಹಳೆ ಮೀನು ಮಾರುಕಟ್ಟೆಯ ಶ್ರೀ ಚೌಡೇಶ್ವರಿ ದೇವಿಯ ಇಪ್ಪತ್ತೈದನೇ ವರ್ಷದ ವರ್ಧಂತಿ ಉತ್ಸವ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಕುಮಟಾ ಪಟ್ಟಣದ ಹಳೆ ಮೀನು ಮಾರುಕಟ್ಟೆಯಲ್ಲಿ ನೆಲೆ ನಿಂತ ಶ್ರೀ ಚೌಡೇಶ್ವರಿ ದೇವಿಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಚಿಕ್ಕ ಗುಡಿಯನ್ನು ನಿರ್ಮಿಸಿ ಪೂಜಿಸಿಕೊಂಡು ಬರಲಾಯಿತು. ಬಳಿಕ ಸಮಾಜದ ಹಿರಿಯ ಮುಖಂಡ the Panduranga ಆಯಿತ್ರ ಮಾಜಾಳಿ ಅವರ ನೇತೃತ್ವದಲ್ಲಿ ಭಕ್ತರ ಸಹಕಾರದಲ್ಲಿ ಶ್ರೀದೇವಿಗೆ ದೇವಾಲಯ ನಿರ್ಮಿಸಿ ಎರಡ್ ಸಾವಿರ ಇಸ್ವಿಯಲ್ಲಿ ಪುನರ್ ಪ್ರತಿಷ್ಠಾಪನಾ ಕಾರ್ಯ ನೆರವೇರಿ ಇಲ್ಲಿಗೆ ಇಪ್ಪತ್ನಾಲ್ಕು ವರ್ಷಗಳು ಗತಿಸಿದೆ. ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವದ ಅಂಗವಾಗಿ ಶ್ರೀದೇವಿಯ ಸನ್ನಿಧಿಯಲ್ಲಿ ಚಂಡಿಕಾ ಹವನ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನೆರವೇರಿದವು. ಫೆಬ್ರವರಿ ಹದಿನೈದರ ಗುರುವಾರ ಗಣೇಶ ಪೂಜೆ, ಸತ್ಯನಾರಾಯಣ ಪೂಜೆ, ಕಲಾವೃತ್ತಿ ಹವನ, ಚಂಡಿ ಹವನ, ಮಧ್ಯಾಹ್ನ ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿತರಣೆ ನಡೆಯಿತು. ಬಳಿಕ ನಡೆದ ಅನ್ನಸಂತರ್ಪಣೆಯಲ್ಲಿ ಸಾವಿರಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡು ಪ್ರಸಾದ ಭೋಜನ ಸ್ವೀಕರಿಸಿ ಕೃತಾರ್ಥರಾದರು.
ಇದು ಸಾಧಾರಣ ನಮ್ಮದು ಪೂರ್ವಜರ ಕಾಲದಿಂದ ಸಾಧಾರಣ ಒಂದು ಎಪ್ಪತ್ತೇಳನೇ ಇಸ್ವಿಯಿಂದ ಈ ಗುಡಿ ಇದ್ದ ಗುಡಿ ಇದ್ದ ಕ ಗುಡಿ ಇದ್ದ ಮತ್ತು ಗೋಪುರ ಆಗಿ ಗೋಪುರದಿಂದ ಒಂದು ದೇವಸ್ಥಾನವಾಗಿ ದೇವಾಲಯದಲ್ಲಿ ನಿರ್ಮಿಸುವುದರಲ್ಲಿ ನಮ್ಮೆಲ್ಲ ಜಾತಿ ಜನರು ತುಂಬ ಶ್ರಮ ಪಟ್ಟಿದ್ದಾರೆ. ಅದೇ ರೀತಿಯಾಗಿ ಇದೊಂದು ಇಪ್ಪತ್ತೈದನೇ ವರ್ಷದ ವರ್ಧಂತಿ ಉತ್ಸವ ಹಾಗೂ ಸತ್ಯನಾರಾಯಣ ಪೂಜೆ, ಚಂಡಿ ಹವನ, ಗಣ ಹವನ, ಸರ್ವ ಸೇವೆ ಇವೆಲ್ಲ ಇಟ್ಕೊಂಡಿದ್ದೇವೆ. ಭಕ್ತಾದಿಗಳು ಎಲ್ಲರೂ ಒಂದು ಸೇವೆಯಲ್ಲಿ ಪಾತ್ರ ಪಾತ್ರರಾಗಿ ಈಗ ಅನ್ನ ಸಂತರ್ಪಣೆ ಕೂಡ ನಡೀತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಾತಿ ಬಾಂಧವರು ಎಲ್ಲರೂ ಕೂಡ ಸಹಕಾರ, ಸಮ್ಮತಿ ಹಾಗೂ ಅವರ ಒಂದು ಸಹಾಯ ಮೇರೆಗೆ ಇದೊಂದು ವಿಜೃಂಭಣೆಯಿಂದ ನಡೆ ನಡೀತಿರುವಂಥ ವರ್ಧಂತಿ ಉತ್ಸವ ಆಗಿದೆ. ಅದೇ ರೀತಿಯಾಗಿ ಇಲ್ಲಿ ಭಕ್ತಾದಿಗಳು ನಮ್ಮ ಜಾತಿ ಬಾಂಧವರು ಅಲ್ಲದೆ ಇನ್ನೂ ಎಲ್ಲ ಈ ಸಮಾಜ ಬಾಂಧವರು ಬಿಟ್ಟರು ಮತ್ತು ಹೊರಗಡೆನ ಎಲ್ಲ ಸಹ ಜಾತಿ ಬಾಂಧವರು ಕೂಡ ಈ ದೇವರನ್ನ ನೆಲ್ಕೊಳ್ತಾರೆ. ನೆಲ್ಕೊಂಡಿದ್ದ ಕೆಲಸ ಕೂಡ ಆಗಿದೆ. ಅವ್ರು ಮಾಡುವಂಥ ಹರಕೆ ಕೂಡ ಫಲ ಈಡೇರಿದೆ. ಆದ ಕಾರಣ ಈ ಒಂದು ದೇವರನ್ನ ನಂಬ ನಂಬಿಕೆ ಇಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಜಾತಿ ಬಾಂಧವರು ಬಿಟ್ಟು ಹೊರಗಡೆ ಕೂಡ ಒಂದು ಎಲ್ಲರೂ ಸೇರಿ ಒಂದು ವಿಜೃಂಭಣೆಯಿಂದ ಒಂದು ಜಾತ್ರೆ ಮಹೋತ್ಸವ ಥರನೇ ಆಚರಿಸ್ತಾರೆ.
ಈ ಸಂದರ್ಭದಲ್ಲಿ ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷರಾದ ಗಣೇಶ್ ನಾಗು ಮೂರೂರು, ಉಪಾಧ್ಯಕ್ಷ ಗಜೇಂದ್ರ ಐತ್ರ ಮಾಜಾಳಿ, ಕಾರ್ಯದರ್ಶಿ ಅಣ್ಣಪ್ಪ ಶಿರ್ಸಿಕರ್, ಖಜಾಂಚಿ ದೇಗುಳ ಮಾಜಾಳಿ, ಸದಸ್ಯರಾದ ಅನಂತ ಮಾಜಾಳಿ, ಮಂಜುನಾಥ್ ಮಾಜಾಳಿ, ಆನಂದು ಗುಡೆ ಅಂಗಡಿ, ರಾಜೇಶ್ ಹೊನ್ನಾವರ, ವಿನಾಯಕ ಮಾಜಾಳಿ, ದೀಪಕ್ ಮೂರೂರು, ಮನು ಶಿರ್ಸಿಕರ್, ಸಚಿನ್, ಪ್ರದೀಪ್ ಇತರರು ಇದ್ದರು. Canara plus news, Kumta.